ಜನತಾದಳ ಪಕ್ಷದ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಧ್ಯಕ್ಷರಾದ ಟಿಆರ್ ತುಳಸಿ ರಾಮ್ ರವರು ಸಾರ್ವಜನಿಕರಿಗೆ ಗಿಡ ವಿತರಿಸಿ, ಗಿಡಗಳನ್ನು ನೆಡುವ ಮೂಲಕ ಅರ್ಥಪೂರ್ಣವಾಗಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಈ ವೇಳೆ ಜೆಡಿಎಸ್ ಪಕ್ಷದ ಬೆಂಗಳೂರು ನಗರದ ಅಧ್ಯಕ್ಷರಾದ ಎಚ್ಎಂ ರಮೇಶ್ ಗೌಡ, ವಿಧಾನಪರಿಷತ್ ಸದಸ್ಯರಾದ ಟಿಎ ಶರವಣ, ಮಹಿಳಾ ಘಟಕದ ಅಧ್ಯಕ್ಷರಾದ ಶೈಲಜಾ, ಜನಾರ್ಧನ್, ರಾಮಚಂದ್ರ, ಪ್ರವೀಣ್, ಗೋಪಾಲ್ ರಾವ್, ನಾಗರಾಜ್, ಮಾಲತಿ ಗೌಡರವರು ತುಳಸಿರಾಮ್ ರವರಿಗೆ ಹುಟ್ಟು ಹಬ್ಬದ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ತುಳಸಿರಾಮ್ ರವರ ಹಿತೈಷಿಗಳು, ಸ್ನೇಹಿತರು ಮತ್ತು ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಸೇರಿದಂತೆ ಇತರರು ಹುಟ್ಟು ಹಬ್ಬದ ಶುಭಾಶಯ ಕೋರಿ ಹಾರೈಸಿದರು.
ಬೆಂಗಳೂರು ನಗರದಲ್ಲಿ ನಮ್ಮ ಗೌರವಾನ್ವಿತ ಅಧ್ಯಕ್ಷರಾದಂತ ರಮೇಶ್ ಗೌಡ್ರು ಅವರ ಒಂದು ಅಧ್ಯಕ್ಷತೆಯಲ್ಲಿ ಸಿಟಿಯಲ್ಲಿ ಬಹಳಷ್ಟು ಒಂದು ಪರಿವರ್ತನೆ ಮತ್ತು ಸಂಘಟನೆ ಒಂದು ಸಂಕಲ್ಪವನ್ನ ಇಟ್ಕೊಂಡು ಎಲ್ಲ ಪ್ರಮುಖರು, ಮುಖಂಡರುಗಳು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಬೆಂಗಳೂರು ನಗರದ ದಕ್ಷಿಣ ಭಾಗ, ಇಲ್ಲಿ ನಮ್ಮ ಆತ್ಮೀಯ ಸೋದರನ ಸಮಾನವಾದ ತುಳಸಿರಾಮ್ರವರು ಯುವಕರು, ಒಬ್ಬ ಮುತ್ಸದಿ ರಾಜಕಾರಣಿ ತರ ಅವರು ಆಕ್ಟಿವ್ ಆಗಿರ್ತಾರೆ ಯಾವಾಗ್ಲೂ ಕೂಡ. ನನಗೆ ಅವ್ರ ಬಗ್ಗೆ ಬಹಳ ಕಳಕಳೆ, ಕಾಳಜಿ ಇದೆ. ಇವತ್ತವರ ಹುಟ್ಟುಹಬ್ಬವನ್ನ ಸರಳತೆಯಿಂದ ಒಬ್ಬ ಸಜ್ಜನನಾಗಿ, ಪರಿಸರ ಪ್ರೇಮಿಯಾಗಿ ಇವತ್ತು ಇಂಥ ಒಂದು ಗಿಡ ಕೊಡೋ ಮೂಲಕ, ವಿತರಣೆ ಮಾಡೋ ಮೂಲಕ, ಗಿಡವನ್ನ ನೆಡೋ ಮೂಲಕ ಬೆಂಗಳೂರು ನಗರದಲ್ಲಿ ನಾವು ಕೂಡ ಹಸಿರು ನನ್ನ ಉಸುರು ಅನ್ನೋದನ್ನ ಮತ್ತೊಮ್ಮೆ ಸಾಬೀತು ಮಾಡುವ ಸಲುವಾಗಿ ಇಂತಹ ಒಂದು ಸಮಾಜಮುಖಿ ಕೆಲಸವನ್ನ ಅವರು ಹಮ್ಮಿಕೊಂಡಿದ್ದಾರೆ. ಬಹುಶಃ ಅವರ ಹುಟ್ಟುಹಬ್ಬವನ್ನ ಮಾದರಿಯಾಗಿ ಬೇರೆಯವರಿಗೆ ಇದನ್ನ ಆಚರಣೆ ಮಾಡುವಂತ ಒಂದು ಪದ್ಧತಿಯನ್ನ ತುಳಸಿರಾಮ್ ಯಾವಾಗ್ಲೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಬಹುಶಃ ಅವರಿಗೆ ಇವತ್ತೇನ್ ಗುರುವಾರ ಕೂಡ ಬಂದಿದೆ, ಶಿರಡಿ ಸಾಯಿಬಾಬನ ಆಶೀರ್ವಾದ ಅವ್ರಿಗೆ ಸಂಪೂರ್ಣವಾಗಿ ಇದೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಆ ಭಗವಂತ ಬಾಬಾ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯವನ್ನು ಕೊಟ್ಟು ಜೊತೆ ಜೊತೆಗೆ ಮುಂದಿನ ದಿನಗಳಲ್ಲಿ ಅಧಿಕಾರವನ್ನ ಕೂಡ ಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಅವರಿಗೆ ಶುಭವನ್ನ ಕೋರ್ತಾ ಇದ್ದೀನಿ.
ಇವತ್ತು ನಮ್ಮ ಸೌತ್ ಪಾರ್ಲಿಮೆಂಟ್ ಕ್ಷೇತ್ರದ ಅಧ್ಯಕ್ಷ ಆಗಿದ್ದ ತುಳಸಿರಾಮ್ ಅವರ ಹುಟ್ಟಿದ ದಿನ, ಅವರು ಹುಟ್ಟುಹಬ್ಬದ ದಿನಾಚರಣೆ ದಿವಸ ಇವತ್ತು ಸುಮಾರು ಒಂದು ಎರಡೂವರೆ ಸಾವಿರ ಗಿಡವನ್ನ ನೆಡಬೇಕು ಅಂತೇಳಿ ಸಂಕಲ್ಪ ತೊಟ್ಟು ಅದರಲ್ಲಿ ಇವತ್ತು ಎಂಟ್ನೂರು ಗಿಡವನ್ನ ಇವತ್ತು ಇವತ್ತು ಏನು ಒಂದು ನೆಡಂತ ಒಂದು ವಿತರಿಸುವಂತ ಕಾರ್ಯಕ್ರಮವನ್ನು ಇವತ್ತೇನು ಹಮ್ಮಿಕೊಂಡಿದ್ದೀವಿ. ಬಹಳ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಬೆಂಗಳೂರು ನಗರದಲ್ಲಿ ಇವತ್ತು ತಾವು ನೋಡ್ತಾ ಇದ್ದೀರಿ, ಒಬ್ಬರಿಗೆ ಏಳು ಜನ, ಒಬ್ಬರಿಗೆ ಏಳು ಮರ ಬೇಕು. ಆದ್ರೆ ಇವತ್ತು ಆ ಪರಿಸ್ಥಿತಿ ಇಲ್ಲ. ನಾವು ಇವತ್ತು ಜನ ಇವತ್ತೇನು ಸರ್ಕಾರ ಯಾವುದೇ ಒಂದು ಹೊಸ ಒಂದು ಯಾವ್ದನ್ನ ಯೋಜನೆ ಬರ್ಬೇಕು ಅಂತಂದ್ರೆ ಮರ ಕಡಿಯತಕ್ಕಂತ ಒಂದು ಯೋಜನೆಯನ್ನ ಹಾಕೊಳ್ತಾರೆ. ಮತ್ತೆ ಅಷ್ಟೇ ಗಿಡಗಳನ್ನ ನೆಡ್ಬೇಕು ಅಂತಿದೆ, ಎಲ್ಲಿ ನೆಡ್ತಾ ಇದಾರೆ? ಇಲ್ಲ. ಹಾಗಾಗಿ ಏನಿವತ್ತು ನಮ್ಮ ತುಳಸಿರಾಮ್ ಅವರು ಒಳ್ಳೆಯ ಒಂದು ಕೆಲಸಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ನಮ್ಮ ಪಕ್ಷದ ವತಿಯಿಂದ ನಿರಂತರವಾಗಿ ಗಿಡ ನೆಡ್ತಕ್ಕಂತ ಕಾರ್ಯಕ್ರಮವನ್ನ ನಾವು ಮುಂದುವರಿಸ್ತೀವಿ.
ಇವತ್ತು ಏನು ಪರಿಸರ ಬಹಳ ಹದಗೆಟ್ಟಿರತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ. ಒಳ್ಳೆ ಒಂದು ಗಾಳಿ ಸೇರ್ತಕ್ಕಂಥ ಒಂದು ಅವಕಾಶಗಳು ನಮ್ಗೆ ಕಡಿಮೆ ಆಗೋಗಿದೆ. ಇನ್ನ ಮುಂದಿನ ಪೀಳಿಗೆಗೆ ನಾವೇನು ಉಳಿಸೋಗ್ತೀರ ಅನ್ನೋದು ಯಕ್ಷ ಪ್ರಶ್ನೆ ಆಗಿ ಇವತ್ತು ಕಾಡ್ತಾ ಇದೆ. ಹಂಗಾಗಿ ಇವತ್ತು ನಮ್ಮ ಭಾರತದಲ್ಲಿ ಸುಮಾರು ಮೂವತ್ತ ಮೂರಿಂದ ಮೂವತ್ನಾಲ್ಕು ಪರ್ಸೆಂಟೇಜು ಕಾಡು ಅನ್ನೋದು ಇವತ್ತು ಇರ್ಬೇಕು, ಮರಗಳು, ಕಾಡುಗಳು. ಆದ್ರೆ ಇವತ್ತು ಕಾಡು ಅನ್ನೋದು ಆ ಏನು ಒಂದೊಂದೇ ನಾಶ ಮಾಡ್ತಾ ಇದ್ದಾರೆ. ಆ ಒಂದು ಮರಗಳನ್ನ ಕಡಿಯತಕ್ಕಂಥದ್ದು. ಇವಾಗ ಅಭಿವೃದ್ಧಿ ಕಾರ್ಯಕ್ರಮಗಳು ಆಗ್ಬೇಕಾಗಿದೆ, ಕರೆಕ್ಟ್. ಆದ್ರೆ ಏನು ನೀವು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಮರಗಳನ್ನ ಕಡಿತೀರಾ, ಅದಕ್ಕೆ ಒಂದು ಬೇರೆ ಒಂದು ರೀಪ್ಲೇಸ್ಮೆಂಟ್ ಅನ್ನೋದು, ಒಂದು ಮರ ನೀವು ತೆಗೆದ್ರೆ ಒಂದ್ ನಾಲ್ಕು ಗಿಡ ಅಲ್ಲಿದ್ರೆ ಬೇರೆ ಕಡೆ ನೆಟ್ರೆ ಮುಂದಿನ ಪೀಳಿಗೆಗೆ ಒಳ್ಳೆ ಉಸಿರಾಡಕ್ಕೆ ಅವಕಾಶ ಆಗ್ತದೆ. ಹಂಗಾಗಿ ಇವತ್ತು ಯಾರಿಗೂ ಸಹ ನಮ್ಮ ಸ್ನೇಹಿತರುಗಳಿಗೆ ನಾನು ಹೇಳಿದೆ, ಹಾರ, ಶಾಲು, ಕೇಕ್ ಯಾರು ತರಬೇಡಿ ಅಂತೇಳಿ. ಒಂದು ಗಿಡ ಕೊಡ್ತೇನೆ, ಆ ಗಿಡವನ್ನ ನೆಟ್ಟು ಒಂದು ನನ್ಗೊಂದು ಫೋಟೋ ಕಳಿಸಿ, ನಿಮ್ಮ ಒಂದು ಶುಭ ಹಾರೈಕೆ ಅದೇ ಅಂತ ನಾನು ಭಾವಿಸ್ತೇನೆ ಅಂತೇಳಿ ಒಂದು ಸಂದೇಶ ಕೊಟ್ಟಿದ್ದೆ. ಅಂದ್ರೂ ಸಹ ನಮ್ಮ ಸ್ನೇಹಿತರು ಒಂದಷ್ಟು ಜನ ಕೇಕ್ ಹಾರಗಳು ತಂದಿದ್ದಾರೆ. ಆ ಬರೋ ವರ್ಷ ಕೂಡ ಅದನ್ನು ಕೂಡ ತರಬೇಡಿ ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ. ಇಷ್ಟು ಏನು ಗಿಡಗಳು ಇವತ್ತು ಮೊದಲೇ ಒಂದು ಪಂಕ್ತಿಯಲ್ಲಿ ಒಂದು ಎಂಟ್ನೂರು ಗಿಡಗಳನ್ನು ಇವತ್ತು ನೆಡ್ತಾ ಇದ್ದೇವೆ. ಎಲ್ಲ ವಿಧಾನಸಭಾ, ನಮ್ಮ ಬೆಂಗಳೂರು ಸೌತ್ ಅಲ್ಲಿ, ಸೌತ್ ಪಾರ್ಲಿಮೆಂಟ್ ಅಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರ ಬರ್ತದೆ. ಎಲ್ಲರೂ ಸಹ ಆ ಒಂದೊಂದು ನೂರ್ ನೂರು ಗಿಡ ತಗುವಂತ ಕೆಲಸಗಳನ್ನ ಇವಾಗ ಮಾಡ್ತಾ ಇದ್ದಾರೆ. ಅದನ್ನ ನೆಟ್ಟಿ ಮುಂದಿನ ಪೀಳಿಗೆಗೆ ಒಳ್ಳೆ ಒಂದು ಗಾಳಿ ಕೊಡ್ಬೇಕಂತೇಳಿ ನಮ್ಮ ಉದ್ದೇಶ. ಇವತ್ತು ನಮ್ಮ ಇದೊಂದು ಟೈಟ್ಲ್ ಕೂಡ ತಾವು ನೋಡ್ಬೋದು, ಆ ಅಲ್ಲಿ ಅಳಿದರೆ ಕಾಡು ಅಳುವುದು ನಾಡು ಅಂತ ಹೇಳಿ ಮತ್ತು ಬಹಳ ಅರ್ಥಪೂರ್ಣವಾಗಿ ಈ ಒಂದು ಸಂದೇಶ ನಮ್ಮೆಲ್ರಿಗೂ ಸಾರ್ತದೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸಹ ಹೆಚ್ಚೆಚ್ಚಾಗಿ ಗಿಡ ನೆಡೆಯತಕ್ಕಂಥದ್ದು, ಜೊತೆಗೆ ಪ್ಲಾಸ್ಟಿಕ್ ಬಳಕೆಯನ್ನ ಬಹಳ ಆದಷ್ಟು ಒಂದು ಕಡಿಮೆ ಮಾಡ್ತಕ್ಕಂಥದ್ದನ್ನ ನಾವೆಲ್ಲರೂ ಮಾಡ್ಬೇಕಂತ ಹೇಳಿ ನಾನು ಈ ನಿಮ್ಮ ಮುಖಾಂತರ ಎಲ್ರಿಗೂ ಒಂದು ಪ್ರಾರ್ಥನೆ ಮಾಡ್ತೇನೆ.